ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ಈ ವಿಡಿಯೋದೊಳಗೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಭಾರತದ ಪೌರತ್ವದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಯಾವ್ದ್ರ ಬಗ್ಗೆ? ಪೌರತ್ವದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನಾವು ಮೊನ್ನೆ ಹಿಂದಿನ ಕ್ಲಾಸ್ ಒಳಗೂ ಭಾರತದ ಸಂವಿಧಾನದ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ಕ್ಲಾಸ್ ಒಳಗೂ ಸಂವಿಧಾನದ ಮುಂದುವರೆದ ಭಾಗದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದ್ರೆ ಭಾರತದ ಪೌರತ್ವ ಅನ್ನೋದು ಸಂವಿಧಾನದ ಯಾವ ಭಾಗದೊಳಗೆ ಬರ್ತದ? ಸಂವಿಧಾನದ ಭಾಗ 2ರೊಳಗೆ ಬರ್ತದ. ಸಂವಿಧಾನದ ಭಾಗ 2ರೊಳಗೆ ಪೌರತ್ವ ಬರ್ತದ. ಹಾಗಾದ್ರೆ ವಿಧಿ ಎಲ್ಲಿಂದ ಎಲ್ಲಿವರೆಗಪ್ಪ ಅಂದ್ರೆ ವಿಧಿ 5ರಿಂದ 11ರವರೆಗೆ. ಇಲ್ಲಿ ವಿಧಿ 5ರಿಂದ 11ರವರೆಗೆ ಪೌರತ್ವಕ್ಕೆ ಸಂಬಂಧಪಟ್ಟಂತ ವಿಧಿಗಳು ನೋಡಿ ಸ್ನೇಹಿತರೆ, ಇವುಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಇವತ್ತಿನ ಕ್ಲಾಸ್ ಒಳಗೆ. ಹಾಗಾದ್ರೆ ಮೊದಲನೇದಾಗಿ ಇಲ್ಲಿ ವಿಧಿ 5 ಯಾವುದ್ರ ಬಗ್ಗೆ ಹೇಳ್ತಾರೆ ಸ್ನೇಹಿತರೆ? ಇದು ವಿಧಿ 5 ಸಂವಿಧಾನದ ಪೌರತ್ವಕ್ಕೆ ಸಂಬಂಧಪಟ್ಟಂತ ವಿಷಯಗಳು. ಸಂವಿಧಾನದಲ್ಲಿ ಪೌರತ್ವಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಮತ್ತು ಪ್ರಾರಂಭದ ಬಗ್ಗೆ ಯಾವ್ದು ಹೇಳ್ತದ? ವಿಧಿ 5 ಹೇಳ್ತದ. ನೆಕ್ಸ್ಟ್ ವಿಧಿ 6. ವಿಧಿ 6 ಯಾವ್ದ್ರ ಬಗ್ಗೆ ಹೇಳ್ತದ ಸ್ನೇಹಿತರೆ? ಭಾರತದಿಂದ ಪಾಕಿಸ್ತಾನಕ್ಕೆ ವಲಸೆ ಹೋದ ಪ್ರಜೆಗಳ ಹಕ್ಕುಗಳ ಬಗ್ಗೆ ಹೇಳ್ತದ ನೋಡಿ ಸ್ನೇಹಿತರೆ. ಯಾವ್ದ್ರ ಬಗ್ಗೆ ಹೇಳ್ತದ? ಭಾರತದಿಂದ ಪಾಕಿಸ್ತಾನಕ್ಕೆ ವಲಸೆ ಹೋದಂತ ಪ್ರಜೆಗಳ ಹಕ್ಕುಗಳ ಬಗ್ಗೆ ಹೇಳ್ತದ. ಭಾರತದಿಂದ ಪಾಕಿಸ್ತಾನಕ್ಕೆ ವಲಸೆ ಹೋದಂತ ಪ್ರಜೆಗಳ ಹಕ್ಕುಗಳ ಬಗ್ಗೆ ಹೇಳ್ತದ. ನೆಕ್ಸ್ಟ್ ವಿಧಿ 7. ಇದು ಯಾವ್ದ್ರ ಬಗ್ಗೆ ಹೇಳ್ತದೆ ಸ್ನೇಹಿತರೆ? ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದಂತ ಪ್ರಜೆಗಳ ಹಕ್ಕುಗಳ ಬಗ್ಗೆ ಹೇಳ್ತದ. ಯಾವ್ದ್ರ ಬಗ್ಗೆ ಹೇಳ್ತದ? ಪಾಕಿಸ್ತಾನದಿಂದ, ಉಲ್ಟಾ, ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ, ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದಂತ ಪ್ರಜೆಗಳ ಹಕ್ಕುಗಳ ಬಗ್ಗೆ ಹೇಳ್ತದ. ನೆಕ್ಸ್ಟ್ ವಿಧಿ 8. ಇದು ಯಾವುದ್ರ ಬಗ್ಗೆ ಹೇಳ್ತದೆ ಸ್ನೇಹಿತರೆ? ವಿಧಿ 8 ಭಾರತೀಯ ಪ್ರಜೆಗಳು ವಿದೇಶದಲ್ಲಿ ನೆಲೆಸಿರ್ತಾರಲ್ಲ ಅಂತ ಪ್ರಜೆಗಳ ಹಕ್ಕುಗಳ ಬಗ್ಗೆ ಹೇಳ್ತದ. ಯಾವ್ದ್ರ ಬಗ್ಗೆ ಹೇಳ್ತದ? ಭಾರತದ ಪ್ರಜೆಗಳು ವಿದೇಶದಲ್ಲಿ ನೆಲೆಸಿರ್ತಾರಲ್ಲ ಅವರ ಹಕ್ಕುಗಳ ಬಗ್ಗೆ ಹೇಳ್ತದ. ನೆಕ್ಸ್ಟ್ ವಿಧಿ 9. ವಿಧಿ 9 ಯಾವ್ದ್ರ ಬಗ್ಗೆ ಹೇಳ್ತದ? ಸ್ವ ಇಚ್ಛೆಯಿಂದ ಭಾರತೀಯ ಪೌರತ್ವನ ತ್ಯಜಿಸಿದರೆ ರದ್ದಾಗ್ತದೆ ನೋಡಿ ಸ್ನೇಹಿತರೆ. ಮತ್ತು ಭಾರತೀಯ ಪೌರತ್ವವನ್ನು ತ್ಯಜಿಸಿದ್ರೆ ಆಟೋಮೆಟಿಕ್ ಆಗಿ ರದ್ದಾಗ್ತದ. ಸ್ವ ಇಚ್ಛೆಯಿಂದ ಪೌರತ್ವ ರದ್ದತಿ ಬಗ್ಗೆ ಹೇಳ್ತದ. ನೆಕ್ಸ್ಟ್, ವಿಧಿ 10. ಇದು ಯಾವುದ್ರ ಬಗ್ಗೆ ಹೇಳ್ತದೆ ಸ್ನೇಹಿತರೆ? ಈಗಾಗಲೇ ಏನು ಪೌರತ್ವಕ್ಕೆ ಸಂಬಂಧಪಟ್ಟಂತ ಹಕ್ಕುಗಳಿದಾವಲ್ಲ, ಅವುಗಳ ಮುಂದುವರಿಕೆ ಬಗ್ಗೆ ಹೇಳ್ತದ. ಈಗಾಗಲೇ ಇರುವ ಪೌರತ್ವ ಹಕ್ಕುಗಳ ಮುಂದುವರಿಕೆ, ಇದ್ರ ಬಗ್ಗೆ ಹೇಳ್ತದ. ನೆಕ್ಸ್ಟ್ ವಿಧಿ 11, ವೆರಿ ವೆರಿ ಇಂಪಾರ್ಟೆಂಟ್. ಈ ಪೌರತ್ವಕ್ಕೆ ಸಂಬಂಧಪಟ್ಟಂತ ಕಾನೂನು ಮಾಡುವ ಅಧಿಕಾರ ಯಾರಿಗಿದೆ ಸ್ನೇಹಿತರೆ? ಸಂಸತ್ತಿಗಿದೆ. ಆ ಸಂಸತ್ತಿಗೆ ಇದೆ ಅನ್ನುವ ಅಧಿಕಾರ ಕೊಟ್ಟಿರುವ ವಿಧಿ ಯಾವುದು? ವಿಧಿ 11. ಪೌರತ್ವಕ್ಕೆ ಸಂಬಂಧಪಟ್ಟಂತ ಕಾನೂನು ಮಾಡುವ ಅಧಿಕಾರ ಸಂಸತ್ತಿಗಿದೆ. ಯಾವುದು? ನಮ್ಮ ಪಾರ್ಲಿಮೆಂಟ್ಗೆ ಇದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಪ್ರಪ್ರಥಮ ಬಾರಿಗೆ ನಮ್ಮ ಭಾರತ ದೇಶದೊಳಗ ಪೌರತ್ವ ಕಾಯ್ದೆ ಯಾವಾಗ ಜಾರಿಗೆ ಬಂತಂತ ತಿಳ್ಕೊಂತ ಹೋಗೋಣ. ಯಾವಾಗ ಜಾರಿಗೆ ಬರ್ತದ ಹಂಗಾದ್ರೆ? ಓದೋರು ಎಲ್ಲರಿಗೂ ಗೊತ್ತೇ ಇರ್ತದೆ ಇದು. ಯಾವಾಗ ಜಾರಿಗೆ ಬರ್ತದ ಪೌರತ್ವ ಕಾಯ್ದೆ? ಮೊದಲೇ ಬಾರಿಗೆ 1955ರೊಳಗೆ ಬರ್ತದ. ಅಂದಿನ ಪ್ರಧಾನಮಂತ್ರಿ ಆದಂಥ ಜವಾಹರ್ಲಾಲ್ ನೆಹರೂಜಿ ಅವರು ಈ ಪೌರತ್ವ ಕಾಯ್ದೆಯನ್ನ ಜಾರಿಗೆ ತರ್ತಾರ. ಹಾಗಾದ್ರೆ ಇದುವರೆಗೆ ಈ 1955ರ ಪೌರತ್ವ ಕಾಯ್ದೆಗೆ ಎಷ್ಟು ಬಾರಿ ತಿದ್ದುಪಡಿ ಮಾಡಿದಾರ? 5 ಬಾರಿ ತಿದ್ದುಪಡಿ ಮಾಡಿದಾರ. ಅವು ಯಾವಾಗ ಅಂತ ತಿಳ್ಕೊಂತ ಹೋಗೋಣ. ಹಾಗಾದ್ರೆ ಮೊದಲೇ ಬಾರಿಗೆ ಇಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ 1986 ಮಾಡ್ತಾರ. ನೆಕ್ಸ್ಟ್ ಪೌರತ್ವ ತಿದ್ದುಪಡಿ ಕಾಯ್ದೆ 1992ರ ಮಾಡ್ತಾರ. ಇದಾದ್ಮೇಲೆ ಪೌರತ್ವ ತಿದ್ದುಪಡಿ ಕಾಯ್ದೆ 2003 ಮಾಡ್ತಾರ. ಇದಾದ್ಮೇಲೆ ಪೌರತ್ವ ತಿದ್ದುಪಡಿ ಕಾಯ್ದೆ 2005ರ ಮಾಡ್ತಾರ. ನೆಕ್ಸ್ಟ್ ಈಗ ರೀಸೆಂಟ್ ಆಗಿ ಎಲ್ಲರಿಗೂ ಗೊತ್ತಿದೆ, 2019ರ ವಿವಾದ ಇದ್ದಿತ್ತು ಸ್ನೇಹಿತರೆ. ಅವಾಗ ಕೂಡ ಪೌರತ್ವ ತಿದ್ದುಪಡಿ ಕಾಯ್ದೆ ಮಾಡಿದ್ದಾರೆ. ಯಾವಾಗ? ರೀಸೆಂಟ್ ಆಗಿ ಪೌರತ್ವ ತಿದ್ದುಪಡಿ ಕಾಯ್ದೆ 2019. ಒಟ್ಟು ಎಷ್ಟು ಬಾರಿ ತಿದ್ದುಪಡಿ ಮಾಡಿದಾರ? 1 2 3 4 5, 5 ಬಾರಿ ತಿದ್ದುಪಡಿ ಮಾಡಿದಾರೆ. ಟೋಟಲ್ ಆಗಿ 6 ಬಾರಿ ಆಗ್ತದೆ ನೋಡಿ ಸ್ನೇಹಿತರೆ ಇದು. ನೆಕ್ಸ್ಟ್ ಈ ನಮ್ಮ ಭಾರತದಲ್ಲಿ ಪೌರತ್ವವನ್ನು ಪಡೆಯಲು, ಸಂವಿಧಾನದೊಳಗೆ ಪೌರತ್ವವನ್ನು ಪಡೆಯಲು 5 ವಿಧದ ಅವಕಾಶ ಇದೆ ಮತ್ತು ಪೌರತ್ವವನ್ನು ಕಸಿದುಕೊಳ್ಳಲು ಅಂದ್ರೆ ತ್ಯಜಿಸಲು 3 ವಿಧದ ಅವಕಾಶ ಇದೆ. ಅದು ಯಾವ ರೀತಿ ಅಂತ ತಿಳ್ಕೊಂತ ಹೋಗೋಣ. ಇದು ಯಾವಾಗ ಜಾರಿಗೆ ಬರ್ತದೆ ಅಂದ್ರೆ 1955ರ ಪೌರತ್ವ ಕಾಯ್ದೆ ಪ್ರಕಾರ 5 ವಿಧದ ಮೂಲಕ ಪೌರತ್ವವನ್ನು ಪಡಿಬಹುದು, 3 ವಿಧದ ಮೂಲಕ ಪೌರತ್ವವನ್ನು ಕಸಿದುಕೊಳ್ಳಬಹುದು. ಯಾವುದ್ರ ಮೂಲಕ? ಪೌರತ್ವ ಕಾಯ್ದೆ 1955ರ ಮೂಲಕ 5 ವಿಧದಲ್ಲಿ ಪೌರತ್ವ ಪಡಿಬಹುದು. ಅವು ಯಾವಪ್ಪ ಅಂದ್ರೆ, ಒಂದು ಜನನದ ಮೂಲಕ. ಯಾವುದ್ರ ಮೂಲಕ? ಜನನದ ಮೂಲಕ, ಬೈ ಬರ್ತ್. ನೆಕ್ಸ್ಟ್ ಎರಡನೇದು ವಂಶಾಣು ಪ್ರಾಪ್ತಿ ಮೂಲಕ. ಹಾಗಾದ್ರೆ ವಂಶಾಣು ಪ್ರಾಪ್ತಿ ಮೂಲಕ ಅಂದ್ರೆ ಏನು ಸ್ನೇಹಿತರೆ? ಈಗ ಒಬ್ಬ ಪ್ರಜೆ, ನಾನು ವಿದೇಶ ಅಂದ್ರೆ ಅಮೆರಿಕ ಆಗಿರ್ಬೋದು, ಬ್ರಿಟನ್, ಎಲ್ಲಾದ್ರೂ ನಾವು ಅಲ್ಲಿ ವಾಸ ಮಾಡ್ತಿರ್ತಾನೆ, ಅಂದ್ರೆ ಉದ್ಯೋಗಕ್ಕೆ ಅಲ್ಲಿರ್ತಾನೆ. ಹಾಗಾದ್ರೆ ನಮ್ಮ ಪೂರ್ವಜರು ಅವರು ಮೂಲತಃ ಭಾರತದವರಾಗಿರ್ತಾರ ಅಂತದ್ರಾಗ ನಮ್ಮ ಪೂರ್ವಜರು ಭಾರತೀಯರಾಗಿರ್ತಾರಲ್ಲ, ಅವಾಗ ಆಟೋಮೆಟಿಕ್ ಆಗಿ ನನ್ನ ಪೌರತ್ವ ಭಾರತದ ಪೌರತ್ವ ಆಗ್ತದೆ ನೋಡಿ ಸ್ನೇಹಿತರೆ. ಯಾವ್ದ್ರ ಮೂಲಕ? ವಂಶಾಣು ಪ್ರಾಪ್ತಿಯ ಮೂಲಕ, ಅಂದ್ರೆ ಹಿರಿಯರ ವ್ಯಕ್ತಿಗಳ ಮೂಲಕ. ನೆಕ್ಸ್ಟ್ ನೋಂದಾಯಿಸಿಕೊಳ್ಳುವುದರ ಮೂಲಕ. ಭಾರತೀಯ ಪ್ರಜೆ ಆಗಲು, ಒಬ್ಬ ವಿದೇಶಿ ಪ್ರಜೆ ಭಾರತೀಯ ಪ್ರಜೆ ಆಗಲು ಪ್ರಜೆ ಆಗಕ ನೋಂದಾಯಿಸಿಕೊಳ್ಳೋದ್ರ ಮೂಲಕ ಆಗ್ಬೋದು ನೋಡಿ ಸ್ನೇಹಿತರೆ. ಅಂದ್ರೆ ಇಂತಿಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ ಇರ್ತಾವ, ಆ ಕಂಡೀಷನ್ ಮೂಲಕ ನೋಂದಾಯಿಸಿಕೊಂಡು ಭಾರತೀಯ ಪ್ರಜೆ ಆತ ಆಗ್ಬೋದು. ನೆಕ್ಸ್ಟ್ ನಾಲ್ಕನೇದು ಸಹಜೀಕೃತ ವಿಧಾನದ ಮೂಲಕ. ಇದು ಕೂಡ ಒಬ್ಬ ವಿದೇಶಿಯ ಪ್ರಜೆ ಭಾರತದೊಳಗೆ ಇಂತಿಷ್ಟು ದಿನ ಇರಬೇಕು ಅಂತ ಏನೇನು ರೂಲ್ಸ್ ಅಂಡ್ ಕಂಡೀಷನ್ಸ್ ಇದಾವ, ಅವುಗಳ ಮೂಲಕ ಅವ ಸಹಜೀಕೃತ ವಿಧಾನದ ಮೂಲಕ ಭಾರತೀಯ ಪ್ರಜೆ ಆಗ್ಬೋದು ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಐದನೇದು ಕೊನೆಯದು ಯಾವುದು? ಭೂಪ್ರದೇಶ ವಿಲೀನದ ಮೂಲಕ. ಅಂದ್ರೆ ಇದು ಯಾವ ರೀತಿಯಪ್ಪ ಅಂದ್ರೆ, ಈಗ ಭಾರತಕ್ಕೆ ಗಡಿಯನ್ನು ಹಂಚಿಕೊಂಡಿರುವ ಏನ್ ದೇಶಗಳಿರ್ತಾವಲ್ಲ, ಅವು ಒಂದೇನಾದ್ರೂ ಯಾವ್ದಾದ್ರು ವಿವಾದ ಆಗಿ ನಮ್ಮ ಭೂಪ್ರದೇಶ ಬೇರೆ ದೇಶಕ್ಕೆ ಹೋಗ್ಬೋದು, ಬೇರೆ ದೇಶದ ಭೂಪ್ರದೇಶ ನಮ್ಮ ದೇಶಕ್ಕೆ ಬರ್ತದಲ್ಲ, ಅವಾಗದು ಬೇರೆ ದೇಶದ ಭೂಪ್ರದೇಶನ ಇಂಡಿಯಾಕ್ಕೆ ಬರ್ತದಲ್ಲ, ಅಲ್ಲಿ ಪ್ರಜೆಗಳು ಆಟೋಮೆಟಿಕ್ ಆಗಿ ಭಾರತೀಯ ಪೌರರಾಗ್ತಾರ. ಅಂದ್ರೆ ಅಲ್ಲಿದು ಭೂಪ್ರದೇಶ ವಿಲೀನ ನಮ್ಮ ಭಾರತಕ್ಕಾಗಿರ್ತದ. ಆದ ಕಾರಣ ಇದು ಅವರು ಭಾರತೀಯ ಪೌರತ್ವವನ್ನು ಪಡೆಯಲು ಅರ್ಹರಾಗಿರ್ತಾರೆ. ನೆಕ್ಸ್ಟ್ ಭಾರತೀಯ ಪೌರತ್ವ ಕಾಯ್ದೆ 1955ರ ಮೂಲಕ ಮೂರು ವಿಧದಲ್ಲಿ ಪೌರತ್ವ ರದ್ದಾಗ್ತದೆ ನೋಡಿ ಸ್ನೇಹಿತರೆ. ಎಷ್ಟು ವಿಧದಲ್ಲಿ? ಮೂರು ವಿಧದಲ್ಲಿ. ಅವ್ಯಾವಪ್ಪ ಅಂದ್ರೆ, ಒಂದು ತ್ಯಜಿಸುವುದರ ಮೂಲಕ. ತ್ಯಜಿಸುವುದರ ಮೂಲಕ ಅಂದ್ರೆ ಏನಪ್ಪಾ ಅಂದ್ರೆ, ಒಬ್ಬ ಪ್ರಜೆ ಇರ್ತಾನಲ್ಲ, ವಿದೇಶಿಯ ಪೌರತ್ವವನ್ನು ಪಡೆದು ಇಲ್ಲಿ ಪೌರತ್ವವನ್ನು ಆಟೋಮೆಟಿಕ್ ಆಗಿ ತ್ಯಜಿಸಬಹುದು ಸ್ನೇಹಿತರೆ. ಯಾಕಂದ್ರೆ ಅವ ವಿದೇಶಿಯ ಪೌರತ್ವವನ್ನು ಪಡೆದಿರ್ತಾನೆ, ಆದ ಕಾರಣ ಇಲ್ಲಿ ಪೌರತ್ವವನ್ನು ತ್ಯಜಿಸ್ಬೇಕಾಗ್ತದ. ನೆಕ್ಸ್ಟ್, ಹಾಗಾದ್ರೆ ಇಲ್ಲಿ ತ್ಯಜಿಸಿರ್ತಾನಲ್ಲ, ಒಂದ್ ವೇಳೆ ಆತನ ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಅವ್ರೇನಾದ್ರು ಈ ಪೌರತ್ವ ತ್ಯಜಿಸಿನಂದ್ರ ಅವರು ಪೌರತ್ವ ಆಟೋಮೆಟಿಕ್ ಆಗಿ ರದ್ದಾಗ್ತದೆ ನೋಡಿ ಸ್ನೇಹಿತರೆ. ನಮ್ಮ ಅಪ್ಪಾಜಿ ಏನಾದ ಭಾರತ ಪೌರತ್ವ ತ್ಯಜಿಸಿನಂದ್ರ ಆಟೋಮೆಟಿಕ್ ಆಗಿ ನಂದು ಪೌರತ್ವ ರದ್ದಾಗ್ತದ. ಹಾಗಾದ್ರೆ ಒಂದ್ ವೇಳೆ ಈ ಪೌರತ್ವ ರದ್ದಾಗಿರ್ತದಲ್ಲ, ರಿಟರ್ನ್ ಆಗಿ ಭಾರತೀಯ ಪೌರತ್ವ ಬೇಕಪ್ಪ ಅಂದ್ರ ಒಂದು ವರ್ಷ ಕಾಲಾವಕಾಶ ಇರ್ತದ ಅವ್ರಿಗೆ. ನೆಕ್ಸ್ಟ್, ರದ್ದುಗೊಳಿಸುವುದರ ಮೂಲಕ. ರದ್ದುಗೊಳಿಸುವುದರ ಮೂಲಕ ಅಂದ್ರೆ ಏನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿ ವಿದೇಶಿಯ ಪೌರತ್ವವನ್ನು ಪಡೆದಂದ್ರ ಆಟೋಮೆಟಿಕ್ ಆಗಿ ಒಂದು ಇಲ್ಲಿ ಪೌರತ್ವ ರದ್ದಾಗ್ತದ. ಎಲ್ಲಿ ಪೌರತ್ವ ರದ್ದಾಗ್ತದ? ನಮ್ಮ ಭಾರತೀಯ ಪೌರತ್ವ ರದ್ದಾಗ್ತದ. ನೆಕ್ಸ್ಟ್, ಕಸಿದುಕೊಳ್ಳುವುದರ ಮೂಲಕ. ಇನ್ನೊಂದು ಯಾವುದು? ಕಸಿದುಕೊಳ್ಳುವುದರ ಮೂಲಕ. ಕಸಿದುಕೊಳ್ಳುವುದರ ಮೂಲಕ ಪೌರತ್ವ ರದ್ದಾಗ್ತದ. ಅಂದ್ರೆ ಕಸಿದುಕೊಳ್ಳುವುದ ಅಂದ್ರೆ ಏನಪ್ಪಾ ಅಂದ್ರೆ, ಒಬ್ಬ ಭಾರತೀಯ ಪ್ರಜೆ ಇರ್ತಾನಲ್ಲ, ಆತ ಒಂದು ವೇಳೆ ನಮ್ಮ ಭಾರತೀಯ ಕಾನೂನಾಗಿರ್ಬೋದು, ನಮ್ಮ ಭಾರತೀಯ ಸಂವಿಧಾನಕ್ಕೆ ಏನಾದ್ರೆ ಅವಿಧೇಯತೆ ತೋರಿದ್ರೆ, ಅಂದ್ರೆ ಅಗೌರವ ತೋರಿದ್ರೆ ಆಟೋಮೆಟಿಕ್ ಆಗಿ ಅವನ ಪೌರತ್ವ ರದ್ದಾಗಿ ಅವನ ಗಡಿಪಾರು ಮಾಡ್ತಾರೆ ಸ್ನೇಹಿತರೆ. ಒಟ್ಟು ಮೂರು ವಿಧದಲ್ಲಿ ಪೌರತ್ವ ರದ್ದಾಗ್ತದ. ನೆಕ್ಸ್ಟ್, ದ್ವಿಪೌರತ್ವದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂತ ಹೋಗೋಣ. ಯಾವುದು? ದ್ವಿಪೌರತ್ವ. ಹಾಗಾದ್ರೆ ಪ್ರಪ್ರಥಮ ಬಾರಿಗೆ ನಮ್ಮ ಭಾರತ ದೇಶದೊಳಗ, ನಮ್ಮ ಭಾರತದ ಸಂವಿಧಾನದೊಳಗ ದ್ವಿಪೌರತ್ವ ಕಾಯ್ದೆ ಅನ್ನೋದು ಯಾವಾಗ ಜಾರಿಗೆ ಬರ್ತದಪ್ಪ ಅಂದ್ರೆ 2003 ಡಿಸೆಂಬರ್ 23ರಂದು ಈ ದ್ವಿಪೌರತ್ವ ಕಾಯ್ದೆಗೆ ಜಾರಿಗೆ ಬರ್ತದ. ಹಾಗಾದ್ರೆ ಈ ದ್ವಿಪೌರತ್ವ ಕಾಯ್ದೆ ನಮ್ಮ ಭಾರತದ ಎಲ್ಲಾ ದೇಶಗಳಿಗೆ ಕೊಟ್ಟಿಲ್ಲ ಸ್ನೇಹಿತರೆ. ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟ 16 ರಾಷ್ಟ್ರಗಳಿಗೆ ಮಾತ್ರ ನಮ್ಮ ಭಾರತ ದೇಶ ದ್ವಿಪೌರತ್ವ ಕಾಯ್ದೆಯನ್ನು ಕೊಟ್ಟ ಸ್ನೇಹಿತರೆ. ಅಂದ್ರೆ ನಮ್ಮ ಭಾರತೀಯ ಪ್ರಜೆಗಳು ಈ ಬ್ರಿಟಿಷರಿಗೆ ಆಳ್ವಿಕೆ ಒಳಪಟ್ಟ 16 ದೇಶಗಳಲ್ಲಿ ಏನು ವಾಸ ಮಾಡ್ತಿರ್ತಾರೆ ನೋಡಿ ಸ್ನೇಹಿತರೆ, ಅಂಥವ್ರು ಈ ದ್ವಿಪೌರತ್ವ ಹಕ್ಕನ್ನು ಪಡಿತಾರ. ಎಷ್ಟು? ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟ 16 ರಾಷ್ಟ್ರಗಳು. ಫಾರ್ ಎಕ್ಸಾಂಪಲ್, ನಮ್ಮದು ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟ ಒಂದು ರಾಷ್ಟ್ರ ಆಗೈತೆ, ಅದು ನಿಮಗೂ ಗೊತ್ತೈತಿ. 1947 ಆಗಸ್ಟ್ 15ಕ್ಕೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕತ್ತಿ. ಎಷ್ಟು? 16 ರಾಷ್ಟ್ರಗಳಲ್ಲಿ ದ್ವಿಪೌರತ್ವನ ಸಿಗ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಪ್ರತಿ ವರ್ಷ ಯಾವಾಗ? ಪ್ರತಿ ವರ್ಷ ಜನವರಿ 9ನ್ನ ಏನಂತ ಆಚರಣೆ ಮಾಡ್ತಾರೆ ಸ್ನೇಹಿತರೆ? ಪ್ರವಾಸಿ ಭಾರತೀಯ ದಿವಸ್. ಹಾಗಾದ್ರೆ ಈ ಜನವರಿ 9ನ್ನ ಪ್ರವಾಸಿ ಭಾರತ ದಿವಸ ಅಂತ ಯಾಕೆ ಆಯ್ಕೆ ಮಾಡಿದ್ರು? ಯಾಕಪ್ಪ ಅಂದ್ರ 1915 ಜನವರಿ 9ರಂದು ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಆಗಮಿಸ್ತಾರ. ಆದ ಕಾರಣ ಪ್ರತಿ ವರ್ಷ ಜನವರಿ 9ನ್ನ ಪ್ರವಾಸಿ ಭಾರತೀಯ ದಿವಸ ಅಂತ ಕರೀತಾರ. ಹಾಗಾದ್ರೆ ಈ ಜನವರಿ 9ನ್ನ ಪ್ರವಾಸಿ ಭಾರತ ದಿವಸ ಅಂತ ಜಾರಿಗೆ ಯಾವಾಗ ತಂದ್ರಪ್ಪ ಅಂದ್ರೆ 2015 ಜನವರಿ 9ರಂದು ಜಾರಿಗೆ ತರ್ತಾರೆ ನೋಡಿ ಸ್ನೇಹಿತರೆ, ಈ ಪ್ರವಾಸಿ ಭಾರತೀಯ ದಿವಸ ಅನ್ನೋದು. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ತಿಳಿಸಿ. Once again thank you.